ನಮಸ್ಕಾರ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತಿನ ಸ್ಪೆಷಲ್ ಏನಂದ್ರೆ ಅಗಸಿ ಚಟ್ನಿ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಅಕ್ಷಿನ ನೋಡ್ರಿ, ಅಕ್ಷಿನ ಚಲೋತ್ನಾಗ ಒಂದು ಹಂಚ್ನಾಗ ಬೆಚ್ಚಗೆ ಮಾಡ್ಕೊಂಡ್ರಿ. ಬೆಚ್ಚಗೆ ಮಾಡ್ಕೊಂಡಾದ್ಮ್ಯಾಗ ಅವನು ಇಷ್ಟು ಅದ್ರ ಇಷ್ಟನ್ನು ತೊಗೊಂಡು ಒಂದು ಜಾರ್ದಾಗ ಹಾಕೊಂಡಿರಿ, ಮಿಕ್ಸಿ ಜಾರ್ದಾಗ. ಬರ್ರಿ ಹಾಕೊಳ್ಳೋ ಅಂತೇವೆ ನೋಡ್ರಿ ಈಗ. ಆಮೇಲೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ಳೋಣಂತ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣಂತ, ಆಮ್ಯಾಗ ಒಂದು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಂಡೇನಿ ರೀ ನಾನು ಇದಕ್ಕೆ. ನೋಡ್ರಿ ಹಾಕೊಂಡ್ವಿ ಬರ್ರಿ ಈಗ. ಆಮ್ಯಾಗ 2 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳೋಣಂತ. ಆಮೇಲೆ ಕರಿಬೇವು ಮತ್ತು ಕೊತ್ತಂಬರಿನೂ ಸತಕ್ಕೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋ ನೋಡ್ರಿ. ಈಗ ಆ್ಯಡ್ ಮಾಡ್ಕೊಂಡ್ವಿ. ಈಗ ಬರ್ರಿ ಇದನ್ನು ಮಿಕ್ಸಿ ಮಾಡೋಣಂತ. ನೋಡ್ರಿ ಮಿಕ್ಸಿ ಹಾಕೊಂಡು ನೀನು ಸ್ವಲ್ಪ ಚಲೋ ಹೊತ್ನಂಗೆ ಬರ್ಬೇಕ್ರಿ ಅದ ಹಾಕೊಳ್ಳೋಣ, ಮತ್ತೊಂದು ಹಾಕೊಳ್ಳೋಣಂತ. ನೋಡ್ರಿ ಈಗ ಅಗಸಿ ಚಟ್ನಿ ರೆಡಿ ಆತ. ನೀವು ಮಾಡ್ಕೊರಿ, ತಿನ್ನಿರಿ. ಪ್ಲೀಸ್ ನನ್ನ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮೇಲೆ ಕಮೆಂಟು ಮಾಡಿರಿ. Bye, thank you.